ಮಾಡಿದವರ ನಿನ್ನ ರಾಜಕೀಯ ಉನ್ನತಿ ಅಂತೆಗೆ ಹೋಗ್ತತಿ ನನ್ನ ಸಾಕೋತಿ ನನ್ನ ಲಕ್ಷ ನನಗೇನು ನುಕ್ಸಾನ್ ಇಲ್ಲ ನನಗೇನು ಹೆಣ್ಣು ಮಕ್ಕಳಿಲ್ಲ ಅಳವ್ರಿಲ್ಲ ಕರೆಯವ್ರಿಲ್ಲ ಕಟ್ಟವ್ರಿಲ್ಲ ನನ್ನ ಎದುರಿಗೆ ನೀ ಬಂದಿ ಅಂತಂದ್ರ ನನಗೆ ಶಾಪ ನನಗೆಲ್ರಿ ನೀ ಟಾರ್ಗೆಟ್ ಮಾಡಿದೆ ಅಂದ್ರ ಚುನಾವಣಾ ನನ್ನ ಗುರಿ ಮಾಡಿದೆ ಅಂದ್ರ ನಿನ್ನ ಜಿಲ್ಲಾದ ಕಟ್ಟಿ ಕಲ್ ಕಟ್ಟಿ ಕಚ್ಚಿದ್ದಕ್ಕ ಬಿಡುದಿಲ್ಲ ಮಾಧವಾನಂದ್ರ ಆಗಿ ನಾವೇನು ಸನ್ಯಾಸಿ ತಮ್ಮ ಇಪ್ಪತ್ ನಾಲ್ಕು ತಾಸು ತೆರೆಯಾರ ನಿನ್ನ ನನಗೇನು ಮೂರ್ ಹೊತ್ತು ಊಟ ಬೇಕಾಗಿಲ್ಲ ಲಾಕ್ಸರಿ ಬೇಕಾಗಿಲ್ಲ ಚೂನಪ್ಪ ನನಗ ಮನಿನೂ ಕೊಡಮಿಲ್ಲ ತಮ್ಮ ಒಂದ ನೋಡಿ ರೊಟ್ಟಿ ತಂದಾರ ಯಾವಂದು ಅವಶ್ಯಕತೆ ಇಲ್ಲ ನಿಮಗ ಒಂದೊಂದ್ ರೊಟ್ಟಿ ತಂದು ಕೊಡ್ರಿ ಏನಂದ್ರ ಲಕ್ಷ ರೊಟ್ಟಿ ಹಾಕೋ ಒಂದ್ ವರ್ಷ ಮಠತಿ ನಿಮ್ಮಂತ ಸಾವಿರ ಮಂದಿ ಊಟ ಆಗ್ತವ್ ರಾಜಕ್ರಿಗೆ ನಾನು ನನಗ ರಾತ್ ಕೊ ನಿಮ್ಗೊಂದು ಮೂರ್ನೂರು ರೂಪಾಯಿ ಕೊಡೋ ಕೋಟಿ ಗಟ್ಲೆ ಆಗ್ತೈತೆ ಏನ್ ಮಾಡೋ ತಗೊಂಡ್ ತಿನ್ನೋದು ಅದಕ್ಕೆ ಬೇಡ ಕತ್ತಿನ ಟಾರ್ಗೆಟ್ ಬೇರೆದವ್ರಿ ಮಂದಿ ಮಂದಿ ಟಾರ್ಗೆಟ್ ಮಾಡಿ ಮಾಡಿ ಗಾಡಿ ಪಲ್ಟಿ ಮಾಡ್ಕೊಂಡು ಹೋಗ್ಯಾರ ಅರ್ಥಗೆ ಕೆಲವು ಮಂದಿ ಪಲ್ಟಿ ಹೋಗ್ಯಾರ ಸುಮಾದಾರ್ ಅವ್ರ ನಾ ಏನು ಬೇದರು ಸುಮಾದಾರ ಸ್ವಾಮಿ ಕಚ್ಚಿ ಕೈ ಬಯ ಮಣ್ಣ ತನಿಖರ ಮಣ್ಣಾ ಗೊತ್ತೈತಿ ಇದು ಇಂಚೇರಿ ಮಠದ ಮರಿ ಐತಿ ಯಾವ್ದಾರೆ ಬೂದ್ಯಾಗ ತಿಪ್ಪ ಬಿದ್ದದಲ್ಲ ಇಂಚಗೇರಿ ಮಠದ ಮರಿ ಐತಿ ಇಂಚಗೇರಿ ಮಠದ ಮರಿ ಐತಿ ಹಿಡಿತಂದ್ರೆ ಬಿಡಂಗಿಲ್ಲ ಕೆಣಕ್ ಬೇಡ ಕೆಣಕ್ಕೆ ಮಣ್ಣಾಗಬೇಡ ನನಗ ಬಾ ಬಿಲ್ ಘೋಷಣೆ ಮಾಡ ಲಕ್ಷಾಂತರ ರೈತರ ಆಶೀರ್ವಾದ ನಿಮ್ಮ ತನಗಳ ಪಕ್ಷಾತೀತವಾಗಿ ನೀ ಬಿಜೆಪಿ ಇರು ಕಾಂಗ್ರೆಸ್ ಇರು ಜೆ ಡಿ ಎಸ್ ಇರು ಬೇರೆ ನಾವಿರು ನಮಗ ರಾಜಕಾರಣ ಅವಶ್ಯಕತೆ ಇಲ್ಲ ಪಕ್ಷ ಅವಶ್ಯಕತೆ ಇಲ್ಲ ಜಾತಿ ಅವಶ್ಯಕತೆ ಇಲ್ಲ ಅದಕ್ಕೆ ನೀನ್ ಹೇಳಿಲ್ಲ ಸಾವಿರದ ಒಂಬೈನೂರ ಎಂಬತ್ತೊಳಗ ರಂಜನ್ ಸ್ವಾಮಿ ಅವರು ರಾಜಕೀಯ ಅವ್ರನ್ನ ತಹಸೀಲ್ದಾರ್ನ ಡಿ ಸಿ ಅವ್ರ ನಡೆಸ್ಕೊಂಡ ಪಾಠ ಹೇಳುತ್ತಿದ್ರು ಇವತ್ತೆರಡ್ ಸಾವಿರದ ಇಪ್ಪತ್ತೈದರೊಳಗೆ ಚುನಪ್ಪ ಪೂಜಾರಿ ನೇತೃತ್ವದ ಒಳಗ ಎಂ ಪಿ ಎಂ ಪಾಠ ಹೇಳಾಕತ್ತೀವಿ ಕಟ್ಟು ಹೊಳೆ ಬಂದಾಯ್ತು ಐವತ್ತು ರೂಪಾಯಿ ಐದು ರೂಪಾಯಿ ಕೂಡ ಹಚ್ಚಿದ್ರೆ ನಿಮಗೆ ಕುಂತವ್ರ ಶಾಂತ ಕೊಟ್ಟು ನೀವೇ ನಂಜುಂಡ ಸ್ವಾಮಿ ಅವರು ಎಚ್ ಎಸ್ ರುದ್ರಪ್ಪನವ್ರು ಎರಡೇ ಸುಂಗ್ರೇಶ್ವರ ಬಾಬಾಗೌರ್ ಇವರೆಲ್ಲಾ ಕೂಡ ರೈಸ್ ಸಂಘ ಹುಟ್ಟ ಹಾಕಿದ್ರು ಯಾಕೆ ಹಾಕಿದ್ರು ಅಂತಂದ್ರ ಬರೀ ಇಬ್ಬರು ರೈತರ ಗೋಲಿ ಬಾರಾದದಕ್ಕಾಗಿ ರೈಸ್ ಸಂಘ ಕೂಡ ಮಾತಾಡ್ಕೊಂತ ಮಾತಾಡ್ಕೊಂತ ಕಾಣಂಗ್ ಮಾಡೋದಂತ ಕಟ್ಟಿದ್ರು ಇವತ್ ಕುರ್ಲಾಪುರ ಕ್ರಾಸದ ಏನ್ ಬೆಂಕಿ ಹತ್ತದ ಅಂತಂದ್ರ ನಮ್ಮ ರಾಜಕೀಯ ಅವನತಿ ಆಗುವಂತ ಕಾಲವನ್ನ ನಂತರ ಬೆಂಕಿ ಹತ್ತದ ಇವರಿಗೆಲ್ಲ ಏ ತಮ್ಮ ನಾವೇನ್ ನಿಮ್ ರಾಜಕೀಯ ಅವನತಿ ಮಾಡಕ್ ಬಂದಿಲ್ಲ ಜಾತಿ ಮಾಡಕ್ ಬಂದಿಲ್ಲ ಯಾವುದೇ ಮಣಿತನ ವಿರೋಧ ಮಾಡಕ್ ಬಂದಿಲ್ಲ ನಿಮಗ ನಮಗೇನು ಜಗಳ ಜಗಳಿಲ್ಲ ನಾವು ಕೇಳಕತ್ತದೇನು ನಾಳೆ ಸತ್ತಂದ್ರ ಸಾವಿರ ಕೋಟಿ ಟ್ರೆಜರಿ ನಿಮ್ಮ ಕಾರಂಗಿಲ್ಲ ಮೇನ್ ಆಗಿನ ಬೆಳ್ಳಿ ಉಡ್ಲಾರಿದ್ರು ಕತ್ತರಿಸುವರೆಗೆ ಬಾಳ ಬಹಳ ಗಟ್ಟಿದ್ರೆ ಹರಿತಾವ ಶರೀರ ಕೊಡಂಗಿಲ್ಲ ಅಂತ ಹೇಳಿ ಅರ್ಥ ಮಾಡ್ಕೋರಿ ನಾಲ್ಕು ದಿನ ರೈತ ಕಣ್ಣೀರು ಹಾಕೊಂತಿದ್ದ ಕುಂತಾನ ರಾಜಕಾರಣ ಮಾಡ್ರಿ ನಮಗೆ ಇರೋದಿಲ್ಲ ಬೆಳಗಾವಿ ಜಿಲ್ಲಾದ ಎಟ್ಟ ಕ್ಷೇತ್ರದ ಎಲ್ ಎಗಳಾಗಿರಿ ನಾ ಚಿಕ್ಕ ಬರಂಗಿಲ್ಲ ಒಂದ್ ಅರ್ಥ ಮಾಡ್ಕೋರಿ ನಾ ಯಾಕೆ ಮಾತಾಡಕತ್ತೀರಿ ಅಂತಂದ್ರ ನಾವೇನ್ ನಿಮ್ ಮನಿದ ನಿನ್ನ ಆಸ್ತಿ ನಿನ್ನ ಪಿತ್ತಾರ್ಜ ಆಸ್ತಿ ಕೇಳಕ್ ಬಂದಿಲ್ಲ ಜಿಲ್ಲಾಧಿಕಾರಿಗಳಿಗೆ ಗೌರವ ಕೊಡ್ರಿ ಇಲ್ಲೇನು ಹೋಗ್ಯಾರ ನಾವು ಕೇಳಿದ ರೇಟಿಗೆ ಏನೈತಲ್ಲ ಎಲ್ಲಾ ಫ್ಯಾಕ್ಟರಿ ಅವರು ಸರ್ಕಾರ ಕೂಡಿ ನಾನು ಚುನಪ್ಪ ಮೂವತ್ತೊಂದು ಜಿಲ್ಲಾ ಕೇನರೇ ಕೂಡಿ ಕರೆ ಕೊಟ್ಟಿವಂದ್ರ ರಾಜ್ಯದ ಎಲ್ಲಾ ರಸ್ತೆ ಬಂದ್ ಮಾಡಿ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಮಾಡಬೇಕಾಗ್ತೈತಿ ಇದು ಸರ್ಕಾರದ ವಿರುದ್ಧ ಹೋಗ್ಲಿಕ್ತಾ ಹೋಗ್ತದ ಯಾವುದರೇ ರಾಜಕೀಯವಾಗಿ ಹಂಚಿ ಸಕ್ರಿ ಸಚಿವ್ ಬರ್ಲಾರ್ದ ಮನೆಯಾಗ ಕುತ್ತಿಯಲ್ಲ ನಾಲ್ ಬಿಜಾಪುರ ಜಿಲ್ಲಾ ಕಡೆ ಕೊಡ್ತೀವಿ ನಿನ್ನ ಮನೆಯಾಗಿಂದು ಹೊರಗೆ ಬಿಡಂಗಿಲ್ಲ ಸಕ್ರಿಯ ಸಚಿವ ಮನೆ ಬಿಟ್ಟು ಹೊರಗ್ ಬರ್ ಬಿಡಂಗಿಲ್ಲ ಅರ್ಥ ಮಾಡ್ಕೋ ಹೋರಾಟ ಬೇರೆ ರೂಪ ತಗೊಳ್ತೈತಿ ಏ ತಮ್ಮ ಮಾತಾಡಂಗಿಲ್ಲ ಏ ಯಾರ ಬಂದವರು ಬರ್ತಾರ ಹಾ ನಮ್ಮವ್ರು ಬಿಡು ಬಂದವರು ಬರ್ತಾರ ಬಾಳವ್ರು ಗೌರವ ಕೊಡ್ಬೇಡ್ರಿ ನೀವು ರಾಜಕೀಯವ್ರಿಗೆ ಬರ್ಲಿಕ್ಕೆ